ಪ್ರಧಾನಿ ನರೇಂದ್ರ ಮೋದಿ ದೆಹಲಿಯ ಸ್ಫೋಟ ಆದಂಥ ವೇಳೆ ಭೂತಾನ್ ಪ್ರವಾಸದಲ್ಲಿದ್ದರು. ಭೂತಾನ್ನ ಥಿಂಪುವಿನಲ್ಲಿ ಮಾತಾಡಿ ಅವರು ಯಾರ್ಯಾರೆಲ್ಲ ಇದರ ಹಿಂದೆ ಇದ್ದಾರೋ ಅವರಿಗೆ ಶಿಕ್ಷೆ ಕೊಡೋದೆ ಬಿಡೋದಿಲ್ಲ ಅಂತ ಗುಡುಗಿದ್ರು. ಈಗ ದೆಹಲಿಗೆ ಬಂದವರೇ ಸೀದಾ ಗಾಯಗೊಂಡವ್ರನ್ನ ಭೇಟಿ ಮಾಡಿದ್ದಾರೆ, ಅವರ ಆರೋಗ್ಯವನ್ನು ವಿಚಾರಿಸಿದ್ದಾರೆ, ಅವರಿಗೆ ಧೈರ್ಯ ತುಂಬಿದ್ದಾರೆ. ನಿಮ್ಮ ಸಂಪೂರ್ಣ ಆ ಖರ್ಚನ್ನು, ಆಸ್ಪತ್ರೆಯ ವೆಚ್ಚವನ್ನು ಸರ್ಕಾರ ಭರಿಸುತ್ತೆ ಅನ್ನುವಂಥ ಗ್ಯಾರಂಟಿಯನ್ನು ಕೊಟ್ಟಿದ್ದಾರೆ. ಹಾಗೆ ಒಬ್ಬ ಪ್ರಧಾನಿಯಾಗಿ ಇಷ್ಟು ಅಂದರೆ ದೇಶದಲ್ಲಿ ಆದಂಥ ಈ ಒಂದು ವಿದ್ರೋಹದ ಘಟನೆಗೆ ಮರುಗಿದ್ದಾರೆ. ನರೇಂದ್ರ ಮೋದಿಯವರ ಈ ಒಂದು ಗೆಸ್ಚರ್ ಏನಿದೆ, ಅವರ ನಡೆ ಏನಿದೆ, ಎಲ್ಲೆಡೆ ಪ್ರಶಂಸೆಗೆ ವ್ಯಕ್ತ ಆದರೆ ಮತ್ತೊಂದು ಕಡೆ ದೇಶದ ಪ್ರಧಾನಿನೇ ಈ ರೀತಿ ಈ ಪರಿಸ್ಥಿತಿಗೆ ಬಂದ್ಬಿಟ್ರಲ್ಲ ಅಂದರೆ ದೇಶದ ಹೃದಯ ದೆಹಲಿಯಲ್ಲಿ, ರಾಜಧಾನಿಯಲ್ಲಿ ಬಾಂಬ್ ಸ್ಫೋಟ ಆಗಿ ಅದರಿಂದ ಆದಂಥ ಅನಾಹುತವನ್ನು ಕಣ್ಣಲ್ಲಿ ನೋಡ್ತಾ ಸೊ ಅವರಿಗೋಸ್ಕರ ಅನುಕಂಪ ತೋರಿಸೋ ಸ್ಥಿತಿ ಬಂತಲ್ಲ. ನರೇಂದ್ರ ಮೋದಿ ಇದಾಗದಿದ್ದಾಗ ತಡಿಬೇಕಾಗಿತ್ತು. ಅತ್ಯಂತ ಸಶಕ್ತ ಪ್ರಧಾನಿ ಅಂತ ಹೇಳ್ತಾರೆ, ಮೂರನೇ ಬಾರಿ ಆಯ್ಕೆ ಆಗಿದ್ದಾರೆ. ಇಷ್ಟಿದ್ದೂ ಕೂಡ ದೇಶದಲ್ಲಿ ಸುರಕ್ಷತೆ ಇಲ್ಲ ಅಂದರೆ, ದೇಶದಲ್ಲಿ ನರೇಂದ್ರ ಮೋದಿ ಬಹುತೇಕರು ಆಯ್ಕೆ ಮಾಡೋದಕ್ಕೆ ಕಾರಣನೇ ಸುರಕ್ಷತೆ, ದೇಶದ ಭದ್ರತೆಗೆ ನರೇಂದ್ರ ಮೋದಿಯೇ ಪ್ರಧಾನಿ ಆಗಬೇಕು ಅಂತ. ಆದರೆ ನರೇಂದ್ರ ಮೋದಿ ಇರುವಂಥ ದೆಹಲಿಯಲ್ಲೇ ಹೀಗಾಗ್ಬಿಟ್ರೆ ಇದು ಯಾರ ಕೈವಾಡ ಇರಬಹುದೋ ಅದು ತನಿಖೆಯಿಂದ ಬಯಲಾಗುತ್ತೆ. ಆದರೆ ನಮ್ಮ ದೇಶದ ಬೇಹುಗಾರಿಕೆ, ನರೇಂದ್ರ ಮೋದಿ ಬಂದ ನಂತರ ದೇಶದ ಸೈನ್ಯದ ಹೀರೋ ಅನ್ನೋ ರೀತಿ ಅಜಿತ್ ದೋವಲ್ ಅವ್ರನ್ನ ನೋಡಿದ್ದೀವಿ. ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಆಗಿ ಅವರೇ ಮುಂದುವರೆದಿದ್ದಾರೆ. ಅವರನ್ನು ಅತ್ಯಂತ ದಕ್ಷ ಅಂತೇಳಿ ಮುಂದುವರಿಸಿದ್ದಾರೆ. ಆದರೆ ಇವರೆಲ್ಲರೂ ಇದ್ದೂ ಕೂಡ, ಅಮಿತ್ ಶಾ ಅಂತ ಒಬ್ಬ ಗೃಹ ಸಚಿವ ಇದ್ದೂ ಕೂಡ ದೇಶದ ಆಂತರಿಕ ಭದ್ರತೆಗೆ ಅಪಾಯ ಇದೆ ಅಂತ ಹೇಳಿದರೆ ನರೇಂದ್ರ ಮೋದಿ ಸರ್ಕಾರ ಇದನ್ನು ಹೇಗೆ ನೋಡುತ್ತೆ? ಇದಕ್ಕೆ ಏನು ಪರಿಹಾರ ಕೊಡುತ್ತೆ? ಇನ್ನು ಮುಂದೆ ಈ ರೀತಿ ಆಗದಿದ್ದಾಗೆ, ಒಂದೇ ಒಂದು ಘಟನೆ ಆಗದಿದ್ದಾಗೆ ತಡಿತೀವಿ ಅನ್ನುವಂಥ ಗ್ಯಾರಂಟಿ ಕೊಡೋಕೆ ಸಾಧ್ಯನಾ? ಪೆಹಲ್ಗಾಮ್ ಆಗಿ 7-8 ತಿಂಗಳು, ಮತ್ತೊಂದು ಭಯೋತ್ಪಾದಕ ಕೃತ್ಯ. ಇದನ್ನು ದೇಶ ಪದೇ ಪದೇ ಆದರೆ ಖಂಡಿತ ದೇಶ ಕೂಡ ಇದನ್ನು ಭಾಳ ಗಂಭೀರವಾಗಿ ತೆಗೆದುಕೊಳ್ಳುತ್ತೆ. ದೇಶದ ಜನ ನರೇಂದ್ರ ಮೋದಿ ಬಗ್ಗೆ ಇರುವಂಥ ಒಂದು ಭಾವನೆ ಇದೆಯಲ್ಲ, ಆ ವಿಚಾರದಲ್ಲಿ ಜನ ಕೂಡ ವಿಚಲಿತರಾಗ್ತಾರೆ ಅನ್ನೋದರಲ್ಲಿ ಅನುಮಾನ ಇಲ್ಲ. ಇದು ಈ ಘಟನೆ ಇಲ್ಲಿಗೆ ಕೊನೆ ಆದರೆ ಒಳ್ಳೆಯದು. ಭಾರತ ಇದಕ್ಕೆ ಏನು ಉತ್ತರ ಕೊಡಬೇಕು ಆ ಸರಿಯಾದ ಉತ್ತರವನ್ನು ಕೊಟ್ಟೇ ಕೊಡುತ್ತೆ, ಅದರಲ್ಲೇನು ಅನುಮಾನ ಇಲ್ಲ. ಆದರೆ ಪ್ರತಿ ಬಾರಿ ಹೀಗೆ ಆಗ್ತಾ ಬಂದರೆ ಅವ್ರು ಅಟ್ಯಾಕ್ ಮಾಡೋದು, ನಾವು ಕೌಂಟ್ರ್ ಮಾಡೋದು, ಅವ್ರು ಯಾವುದೋ ಭಯೋತ್ಪಾದಕ ಕೃತ್ಯ ಮಾಡೋದು, ಅದಕ್ಕೆ ಭಾರತ ಉತ್ತರ ಕೊಡೋದು, ಈ ಹೋದಂಥ ಪ್ರಾಣಗಳನ್ನು ವಾಪಸ್ ತರೋದಕ್ಕಾಗೋದಿಲ್ವಲ್ಲ. ಆಸ್ಪತ್ರೆಯಲ್ಲಿ ಹೋಗಿ ಸಮಾಧಾನ ಹೇಳ್ಬೋದು, ಗಾಯಾಳುಗಳಿಗೆ ಚಿಕಿತ್ಸೆ ಕೊಡ್ಬೋದು, ಆದರೆ ಕಾಲು ಹೋಗಿದ್ರೆ ಕಾಲನ್ನು ವಾಪಸ್ ತರೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಕೃತಕನೇ ಹಾಕಬೇಕಲ್ವಾ? ಸೊ ನರೇಂದ್ರ ಮೋದಿ ಅಂತ ಒಬ್ಬ ದಕ್ಷ ವ್ಯಕ್ತಿಯನ್ನು ಪ್ರಧಾನಿ ಮಾಡಿದ್ದೀವಿ ಅಂದರೆ ದೇಶದ ಮೇಲೆ ಯಾವುದೇ ದಾಳಿ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಇದು ಆಗಬಾರ್ದಾಗಿತ್ತು. ಈಗ ಆಗಿದೆ. ಮೋದಿ ಏನು ಮಾಡ್ತಾರೆ ಅದರತ್ತ ಎಲ್ಲರ ನೋಟ ಇದೆ.